ಕನ್ನಡದ ನಂಬರ್ 1 ದಿನಪತ್ರಿಕೆ ವಿಜಯವಾಣಿಯಲ್ಲಿ MEGA ಕೊಡುಗೆ. ವಿಜಯವಾಣಿ ಓದಿ ಕಾರು ಗೆಲ್ಲಿ. ವಿಜಯವಾಣಿಯಲ್ಲಿ ಪ್ರಕಟವಾಗುವ ಕೂಪನ್ಗಳನ್ನ ಸಂಗ್ರಹಿಸಿ ಲಕ್ಷಾಂತರ ರೂಪಾಯಿ ಮೌಲ್ಯದ ಬಹುಮಾನವನ್ನ ಗೆಲ್ಲಿರಿ. ಕೂಪನ್ ಪ್ರಕಟವಾಗುವ ಅವಧಿ ಆಗಸ್ಟ್ 2ರಿಂದ ನವೆಂಬರ್ 14ನೇ ತಾರೀಕಿನವರೆಗೂ. ಒಟ್ಟಾಗಿ ನಾವು ಪ್ರಕಟ ಮಾಡುವಂತಹ ಕೂಪನ್ಗಳ ಸಂಖ್ಯೆ 80. ಇದರಲ್ಲಿ 70 ಸಾಮಾನ್ಯ, 10 ಮಾಸ್ಟರ್ ಕೂಪನ್ ಆಗಿರುತ್ತೆ. ಒಟ್ಟು ನೀವು ಸಂಗ್ರಹ ಮಾಡಬೇಕಾದಂತಹ ಕೂಪನ್ಗಳ ಸಂಖ್ಯೆ 45 ಸಾಮಾನ್ಯ, 5 ಮಾಸ್ಟರ್ ಕೂಪನ್ಗಳಾಗಿರುತ್ತೆ. ಇವುಗಳನ್ನ ನಿಗದಿತ ಕೂಪನ್ ಅಂಟಿಸುವ ಕಾಲಂನಲ್ಲಿ ಪೇಸ್ಟ್ ಮಾಡಿ ನಂತರ ಸಂಗ್ರಹಿಸಿದ ಕೂಪನ್ಗಳನ್ನ ನಮಗೆ ಕಳುಹಿಸಿ. ನಮಗೆ ಕಳುಹಿಸಬೇಕಾದಂತಹ ಅವಧಿ ನವೆಂಬರ್ 15ರಿಂದ 30ನೇ ತಾರೀಕಿನವರೆಗೂ. ಇದೇ ನೋಡಿ ಸಾಮಾನ್ಯ ಕೂಪನ್, ಇದೇ ನೋಡಿ ಮಾಸ್ಟರ್ ಕೂಪನ್. ಇಲ್ಲಿಯೇ ನೋಡಿ ನೀವು ಸಂಗ್ರಹಿಸಿದ ಕೂಪನ್ಗಳನ್ನ ಅಂಟಿಸಬೇಕಾದಂತಹ ಸ್ಥಳ. ನೆನಪಿರಲಿ, ಕೂಪನ್ ಪ್ರತಿನಿತ್ಯ ಪ್ರಕಟವಾಗುವುದಿಲ್ಲ. ಕೂಪನ್ ಅಂಟಿಸಬೇಕಾದಂತಹ ಜಾಗ ಕೂಡ ಪ್ರತಿನಿತ್ಯ ಇರೋದಿಲ್ಲ. ಯಾವಾಗ ಬೇಕಾದರೂ ಯಾವ ಪೇಜ್ನಲ್ಲಾದ್ರೂ ಪ್ರಕಟ ಆಗಬಹುದು. ಹುಡುಕುವ ಜವಾಬ್ದಾರಿ ನಿಮ್ಮದಾಗಿರುತ್ತೆ. ಸೊ ಮತ್ತಿನ್ಯಾಕ್ ತಡ? ಕೇವಲ 5 ರೂಪಾಯಿಗೆ ಸಿಗುವಂತಹ ಕನ್ನಡದ ನಂಬರ್ 1 ದಿನಪತ್ರಿಕೆ ವಿಜಯವಾಣಿಯನ್ನ ನೀವು ಖರೀದಿಸಿ, ಓದಿ, ಲಕ್ಷಾಂತರ ರೂಪಾಯಿ ಬಹುಮಾನವನ್ನ ನಿಮ್ಮದಾಗಿಸಿಕೊಳ್ಳಿ.